ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗೋದಿತ್ತು, ಸ್ವಲ್ಪ ಶಾಪಿಂಗ್ ಇದೆ, ಜೊತೆಗೆ ಪಾಪುಗೆ vaccination ಇದೆ. ಹಾಗಾಗಿ ಆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಹಾಯ್ ಬರಿ ಬರೆದು ಬಿಡೋದಕ್ಕೆ ಅದಕ್ಕೆ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಈಗ ಆರು ಗಂಟೆ ಆಗ್ತಾ ಬಂತು. ಸೊ vaccination ಅವಳಿಗೆ ಏಳುವರೆ ಕೊಟ್ಟಿರೋದ್ರಿಂದ ಇನ್ನು ಲೇಟು ಹೋಗೋದು, ಆ ಮೈಸೂರಲ್ವ, ಒಂದು ಹಾಫ್ ಆನ್ ಅವರ್ ಜರ್ನಿ ಆಗುತ್ತೆ. ಸೊ ಸ್ನಾನ ಎಲ್ಲ ಮಾಡಿ ಕೂತಿದ್ದೀನಿ, ಡ್ರೆಸ್ ಒಂದು ಚೇಂಜ್ ಮಾಡ್ಕೊಂಡು ಹೊರಡೋದಷ್ಟೇ. ಅದ್ರ ಜೊತೆಗೆ ಪಾಪುಗೆ ಸ್ವಲ್ಪ ಹೋಮ್ವರ್ಕ್ ಕೊಟ್ಟಿದ್ದಾರೆ, ಅದನ್ನು ಮಾಡಿಸ್ಬಿಡೋಣ. ಮಾಡಿಸೋ ತನಕ ಅವ್ರ ಅಪ್ಪ ಬರ್ತಾರೆ, ಬಂದ ತಕ್ಷಣ ಹೊರಟ್ರೆ ಟೈಮ್ ಸರಿ ಹೋಗುತ್ತೆ ಅಂತ ನಿಮ್ಮ ಜೊತೆ ವ್ಲಾಗ್ನು ಕಂಟಿನ್ಯೂ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಪಾಪು ಬಂದೇ ಬಿಟ್ಲು, ಇವಳಿಗೂ ಸ್ನಾನ ಮಾಡಿಸಿದ್ದೀನಿ. ಯಾಕಂದರೆ vaccination ಎಲ್ಲ ಆದಮೇಲೆ ಕೆಲವೊಂದು ಸಲ ಜ್ವರ ಬಂದ್ಬಿಡುತ್ತೆ, ಹಾಗಾದರೆ ಶೋ ಗಲಾಟೆ ಮಾಡಬಾರ್ದು. ಒಂದು ತ್ರೀ ಡೇಸ್ ಜ್ವರ ಇದ್ದೇ ಇರುತ್ತಲ್ಲ, ಹಾಗಾಗಿ ಸ್ನಾನ ಕೂಡ ಮಾಡ್ಸೋಕ್ಕಾಗಲ್ಲ ತಲೆಗೆ. ಸೊ ಹಾಗಾಗಿ ಈಗಲೇ ತಲೆ ಸ್ನಾನ ಮಾಡಿಸಿ ಜಸ್ಟ್ ರೆಡಿ ಮಾಡಿ ಕೂರಿಸಿದ್ದೀನಿ. ಹೋಗಬೇಕಾದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಡ್ರೆ ಆಯಿತು ಅಂತ. ಸೇ ಹಾಯ್ ಹಾಯ್ ಮಾಡ್ಕೊಂಡು ಹಾಯ್.
ಇಷ್ಟೇ ಇರ್ಬೇಕಲ್ವಾ?
ಹ್ಞೂ ಹ್ಞೂ ಅಷ್ಟೇ ಇರೋದು. ಸೊ ಹೋಮ್ವರ್ಕ್ ಮಾಡಿಸಿ ನನ್ನ ಹಸ್ಬೆಂಡ್ ಬರೋ ತನಕ ವೆಯ್ಟ್ ಮಾಡಬೇಕು. ಇನ್ನೊಂದು ಕಾಲು ಗಂಟೆ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಬಂದ ಮೇಲೆ ರೆಡಿಯಾಗಿ ಮೈಸೂರಿಗೆ ಹೊರಡೋದು. ಬನ್ನಿ, ನನ್ನ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇದ್ರ ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದ್ರ ಜೊತೆಗೆ ಇಷ್ಟ ಆಯಿತು ಅಂದರೆ ಹ್ಞೂ ಕಂದ ಆ ಪಕ್ಕದಲ್ಲಿ ಬನ್ನಿ.
ಚಿಕ್ಕದು.
ಸೊ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ. ನಿಮಗೇನಾದ್ರು ಯೂಸ್ಫುಲ್ ಅನಿಸಿದ್ರೆ ನನ್ನ ರೆಸಿಪಿಗಳಾಗಿರ್ಬೋದು ಅಥವಾ ಒಂದು ಇನ್ಫಾರ್ಮೇಷನ್ ವೀಡಿಯೋಗಳಾಗಿರ್ಬೋದು ಮತ್ತೊಬ್ಬರ ಜೊತೆಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಈಗ. ಹ್ಞೂ
Yes.
small size, small small very small small ಹಾಂ ಹಾಂ small ಚಿಕ್ಕ ಬರೀ ಇಲ್ಲಿ ಬರೀ.
Small, big, ಚಿಕ್ಕ ಬರುತ್ತೆ.
ಹಾಂ ಹೌದು,
ದೊಡ್ಡ ಚಿಕ್ಕ.
ಸರಿ ಬಾರಿ ಆಯಿತು. ಇಲ್ಲಿ ಬರಿ, ಇಲ್ಲಿ ಬರಿ. ಈ ಕಡೆ ಬರಿಬೇಕು ನೀನು. ಇಲ್ಲಿ ಎಲ್ಲಿ ಎದ್ದು ಬರ್ದಿದ್ಯಾ ನೋಡಲ್ಲಿ, ನೋಡಲ್ಲಿ ಇಲ್ಲಿ ಚಿಕ್ಕದಾಗಿ ಬರಿ ಬರಿ ಬರಿ. ಹಾಂ ಇಲ್ಲ, ಸ್ಮಾಲ್ ಸೈಜ್ ಬರಿ, ಸ್ಮಾಲ್ ಸೈಜ್.
ದೊಡ್ಡದಾಗೆ.
ಬರಿ ಬರಿ, ವೆರಿ ಗುಡ್.
ಯೂಶ್ವಲಾಗಿ ಮಕ್ಕಳಿಗೆ ಓರಲ್ ಆಯಿತು ಅಂತಂದರೆ ಜಸ್ಟು ಪಿಕ್ಚರ್ಸ್ ತೋರಿಸಾದ್ರೂ ಆಗಿರ್ಬೋದು ಅಥವಾ ನಾವು ಮಾತಾಡೋ ರೀತಿಯಲ್ಲಾದರೂ ಬೇಗ ಕಲಿಸ್ಬಿಡ್ಬೋದು. ಬಟ್ ಬರೆಯೋದು ಹಾಗಲ್ಲ, ಅವನು ಪೆನ್ಸಿಲ್ನ ಹೋಲ್ಡ್ ಮಾಡಿ ಬರೆಯೋದಿದೆಯಲ್ಲ, ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ತುಂಬಾ ಕಷ್ಟ. ಬರ್ಸೋ ತನಕ ತಲೆನೋವೇ ಬಂದ್ಬಿಡುತ್ತೆ. ಬರಿ ಅಂತಂದರೆ ಎಲ್ಲಿ ಬರಿ ಅಂತ ಹೇಳ್ತೀವಿ ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಕಡೆಯೂ ಬರೀತಾರೆ ಮಕ್ಕಳು. ಎಸ್ ಕೊಟ್ಟಿದ್ದರು ಇವತ್ತು ಬರ್ಸಿ, ಕ್ಯಾಪಿಟಲ್ ಲೆಟರಿಗೂ ಮತ್ತು ಸ್ಮಾಲ್ ಲೆಟ್ರಿಗೂ ಡಿಫ್ರೆನ್ಸ್ ಹೇಗೆ ಅಂತ ಬರ್ಸಿ ಕಳಿಸಿ ಅಂತ ಹೇಳಿದರು. ಬಟ್ ಬರ್ಸೋ ತನಕ ಮಾತ್ರ ಸಿಕ್ಕಾಪಟ್ಟೆ ಸಾಕಾಗೋಯಿತು. ಎಲ್ಲಿ ಬರಿ ಅಂತ ಹೇಳ್ತೀನಿ ಅದನ್ನು ಬಿಟ್ಟು ಬೇರೆ ಕಡೆ ಎಲ್ಲ ಕಡೆಯೂ ಬರೀತಿದ್ದ ಅವನು. ಫೈನಲಿ ಎಷ್ಟಾಗುತ್ತೆ ಅಷ್ಟು ಮ್ಯಾಕ್ಸಿಮಮ್ ಬರ್ಸಿ ಎಲ್ಲ ಮುಗೀತು. ಈಗ ರೆಡಿ ಮಾಡಿ ಹೊರಡಬೇಕು. ಹೊರಟ ಕಂಟಿನ್ಯೂ ಮಾಡ್ತೀನಿ. ನಾನು ಹೊರಟಾಗ ಸಿಕ್ಸ್ ಫಾರ್ಟಿ ಫೈವ್ ಆಗಿಬಿಟ್ಟಿತ್ತು. ಅಂದರೆ ಸೆವೆನ್ ಥರ್ಟಿಗೆ ಅಪಾಯಿಂಟ್ಮೆಂಟ್ ಇರೋದ್ರಿಂದ ಜಸ್ಟ್ ಹಾಫ್ ಆನ್ ಅವರ್ ಸಾಕಲ್ಲ, ಸೆವೆನ್ ಫಿಫ್ಟೀನ್ಗೆ ರೀಚ್ ಆಗ್ತೀವಿ. ಫಸ್ಟು ಪಾಪುದು vaccination ಮಾಡಿಸ್ಕೊಂಡು ಆಮೇಲೆ ಶಾಪಿಂಗ್ ಹೋಗೋಣ ಅಂತ ಹೇಳಿ ಈಗ ಕ್ಲಿನಿಕ್ಗೆ ಬಂದಿದ್ದೀನಿ. ಸೊ ಆಲ್ರೆಡಿ ಅಪಾಯಿಂಟ್ಮೆಂಟ್ ತೊಗೊಂಡಿರೋದ್ರಿಂದ ತೊಂದರೆ ಏನಿಲ್ಲ, ಹೋದ ತಕ್ಷಣ ಬಿಡ್ತಾರೆ. ಅವಳಿಗೆ ಈ ಸಲ ಎರಡು vaccination ಇತ್ತು, ಹಾಗಾಗಿ ಸ್ವಲ್ಪ ಜ್ವರ ಬಂದರೂ ಬರ್ಬೋದು ಅಂತ ಹೇಳಿದ್ದಾರೆ. ಬಟ್ ಏನೇ ಆದರೂ ಮಕ್ಕಳಿಗೆ vaccination ಅಂತಂದರೆ ಒಂಥರ ನಮಗೆ ತುಂಬಾ ತಲೆ ಬಿಸಿ, ಜ್ವರ ಬಂದುಬಿಟ್ರೆ ತುಂಬ ಹಿಂಸೆ, ನಮಗೆ ಜ್ವರ ಬರೋ ಹಾಗಾಗ್ಬಿಡತ್ತೆ. ಓ ಕಾಮನಾಗಿ ಇಂಜೆಕ್ಷನ್ ಮಾಡಿಸ್ಕೊಂಬಿಡ್ತಾಳೆ. ಒಂದು ಇಂಜೆಕ್ಷನ್ ಆದಮೇಲೆ ನೆಕ್ಸ್ಟು ಸ್ವಲ್ಪ ಗೊತ್ತಾಗ್ಬಿಡುತ್ತಲ್ಲ, ಸೊ ಸರಿಯಾಗಿ ನಿಲ್ಲಲ್ಲ ಇಂಜೆಕ್ಷನ್ ಮಾಡಿಸ್ಕೊಬೇಕಾದ್ರೆ, ಕೈ ಕಾಲೆಲ್ಲ ಇದು ಮಾಡ್ತಾ ಇರ್ತಾಳೆ. ಸೊ ಫೈನಲಿ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ಮೆಡಿಷನ್ಸ್ಗಳು ಕೊಟ್ಟಿದ್ದರು. ಇನ್ ಕೇಸ್ ಜ್ವರ ಬಂತು ಅಂತಂದರೆ ಕೋಲ್ಡು ಜ್ವರಕ್ಕೆಲ್ಲ ಕಾಮನಾಗಿ ಕೊಡ್ತಾರಲ್ಲ, ಹಾಗಾಗಿ ತೊಗೊಂಬಿಡೋಣ, ಹಳೇದೆಲ್ಲ ಇಟ್ಕೊಂಡು ಕೊಡೋದಕ್ಕಿಂತ ಈಗ ಯಾವುದು ವರ್ಷನ್ ಬಂದಿರುತ್ತೆ ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಮೆಡಿಷನ್ ಎಲ್ಲ ತೊಗೊಂಡು ಮಾಲಿಗೆ ಕರ್ಕೊಂಡು ಬಂದಿದ್ದೀನಿ. ಫಸ್ಟೇ ಕರ್ಕೊಂಡೋಗಿ ಅವಳಿಗೆ ಇಂಜೆಕ್ಷನ್ ಶಾಪಿಂಗೆಲ್ಲ ಮುಗಿಸಿ ಇಂಜೆಕ್ಷನ್ ಮಾಡಿಸೋದ್ರಿಂದ ಸ್ವಲ್ಪ ಅದೇ ಮೂಡಲ್ಲಿರ್ತಾಳೆ, ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳೋದು ಜಾಸ್ತಿ. ಹಾಗಾಗಿ ಯೂಶ್ವಲಾಗಿ ನಾನು ಬಂದಾಗ ಫಸ್ಟ್ ಅವಳಿಗೆ vaccination ಮಾಡಿಸಿ ಈ ಥರ ಕರ್ಕೊಂಡು ಬಂದರೆ ಅವಳಿಗೊಂದು ಸ್ವಲ್ಪ ಅಳ್ತಿರೋದು, ಜೊತೆಗೆ ಸ್ವಲ್ಪ ಪೇಯ್ನ್ ಆಗಿರುತ್ತಲ್ಲ, ಅದನ್ನೆಲ್ಲ ಮರೆತು ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ತಿರ್ತಾಳೆ ಅಂತ ಅಷ್ಟೇ. ಇದ್ರ ಜೊತೆಗೆ ಮನೇಲಿ ಸ್ವಲ್ಪ ಗ್ರಾಸರೀಸ್ಗಳು ಕೂಡ ಖಾಲಿಯಾಗಿತ್ತು. ಆಮೇಲೆ ಮನೆಗೆ ಬೇಕಾಗಿರೋಂಥ ಸ್ವಲ್ಪ ಎಸೆನ್ಷಿಯಲ್ ಐಟಮ್ಸ್ಗಳು ಕೂಡ ಖಾಲಿ ಆಗಿಬಿಟ್ಟಿತ್ತು. ಸೊ ನಮಗೂ ಅಷ್ಟೇ ಮನೇಲಿ ಬೆಳಗ್ಗೆಯಿಂದನೂ ಇದ್ದು ಇದ್ದು ತುಂಬಾ ಬೇಜಾರಾಗ್ಬಿಟ್ಟಿರುತ್ತೆ. ಈ ರೀತಿ ಬಂದು ಹೋದರೆ ನಮಗೂ ಸ್ವಲ್ಪ ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಅನಿಸುತ್ತೆ. ಯೂಶ್ವಲಾಗಿ ನಾನು ಗ್ರಾಸರೀಸ್ಗಳನ್ನೆಲ್ಲ ಇಲ್ಲೇ ತೊಗೊಳ್ಳೋದು. ಇಲ್ಲಿ ಒಂಥರ ಚೆನ್ನಾಗಿ ಕ್ವಾಲಿಟಿ ಇರೋವಂಥ ಗ್ರಾಸರಿಗಳು ಸಿಗುತ್ತೆ. ಜೊತೆಗೆ ಏನೇ ಮನೆಗೆ ಐಟಮ್ಸ್ಗಳು ಬೇಕು ಅಂತಂದರೂ ಕೂಡ ಒಂದೇ ಕಡೆ ತೊಗೊಬೋದು. ಎಲ್ಲೂ ಮಕ್ಕಳನ್ನ ಕರ್ಕೊಂಡು ಸುತ್ತೋ ಅವಶ್ಯಕತೆ ಇರೋದಿಲ್ಲ. ಹಾಗಾಗಿ ಜಾಸ್ತಿ ನಾನು ಇಲ್ಲೇ ಪರ್ಚೇಸ್ ಮಾಡೋದು. ಇವನ್ ಬಟ್ಟೆಗಳು ಕೂಡ ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಹೊರ್ಗಡೆ ಎಲ್ಲ ತೊಗೊಳೋದ್ರಿಂದ ಸ್ವಲ್ಪ ಕಲರ್ ಕೂಡ ಶೇಡ್ ಆಗ್ತಿರುತ್ತೆ. ಬಟ್ ಇಲ್ಲಿ ತೊಗೊಂಡ್ರೆ ಎಷ್ಟೇ ವಾಶ್ ಮಾಡಿದ್ರೂ ಕೂಡ ರಿಂಕಲ್ಸ್ಗಳಾಗಿರ್ಬೋದು ಅಥವಾ ಕಲರ್ಗಳು ಫೇಡ್ ಆಗೋದು ಆ ಥರ ಯಾವುದೂ ಇರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಗ್ರಾಸರೀಸ್ಗಳು, ಬಟ್ಟೆಗಳು, ಆಮೇಲೆ ಮನೆಗೆ ಬೇಕಾಗಿರೋಂಥ ಐಟಮ್ಗಳನ್ನ ಯೂಶ್ವಲಾಗಿ ನಾನು ಇಲ್ಲೇ ತೊಗೋತೀನಿ. ಏನೋ ಗೊತ್ತಿಲ್ಲ, ಈ ಸಲ ಬಟ್ಟೆಗಳ ಮೇಲೆ ಆಫರ್ ಸ್ವಲ್ಪ ಕಡಿಮೆ ಇತ್ತು, ಅಂದರೆ ಡಿಸ್ಕೌಂಟ್ಗಳು ಸ್ವಲ್ಪ ಕಡಿಮೆದಲ್ಲಿದ್ದು, ಅದಕ್ಕೆ ಬಟ್ಟೆಗಳು ತೊಗೊಳಕ್ಕೆ ಹೋಗಲಿಲ್ಲ.
ಬಾ ನೀನದ
ಇದ್ರ ಜೊತೆಗೆ ಆ ಬಟ್ಟೆಗಳು ಈಗ ನೆಕ್ಸ್ಟ್ ಏನೋ ವೆಕೇಷನ್ಸ್ಗಳಾಗಿರ್ಬೋದು ಅಥವಾ ಯಾವುದೇ ಹಬ್ಬಗಳು ರೀಸೆಂಟಾಗಿ ಯಾವುದೂ ಇರಲಿಲ್ಲ.
ಇರು.
ಹಾಗಾಗಿ ನೆಕ್ಸ್ಟ್ ಬಂದಾಗ ತೊಗೊಂಡ್ರಾಯ್ತು ಅಂತ ಜಸ್ಟು ಮನೆಗೆ ಬೇಕಾಗಿರುವಂಥ ಎಸೆನ್ಷಿಯಲ್ ಐಟಮ್ಸ್ಗಳನ್ನ ಅಷ್ಟೇ ಬಿಲ್ ಮಾಡಿಸ್ಕೊಂಡು ಈಗ ಹೊರಡ್ತಾ ಇದ್ದೀವಿ. ಊಟ ಮುಗಿಸಿ ಮನೆಗೆ ರೀಚ್ ಆಗೋ ತನಕ ಆಲ್ಮೋಸ್ಟ್ ಹನ್ನೊಂದು ಗಂಟೆನೇ ಆಗ್ಬಿಟ್ಟಿತ್ತು. ಮಗ ಕಾರಲ್ಲೇ ಮಲ್ಕೊಂಬಿಟ್ಟಿದ್ದ ಅಂತ ವೀಡಿಯೋ ಕೂಡ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಅವನನ್ನು ಕರ್ಕೊಂಡು ಬಂದು ಮಲಗಿಸಿದ್ದೀನಿ. ಈಗ ಪಾಪು ಇನ್ನೂ ಎದ್ದಿದ್ದಾಳೆ, ಆಟಾಡ್ತಾ ಇದ್ದಾಳೆ, ಮಲಗಿಲ್ಲ. ಸೊ ಟೈಮ್ ಆಗಿರೋದ್ರಿಂದ ಬೆಳಗ್ಗೆ ಬೇಗ ಮಗನೂ ಕೂಡ ಎಬ್ಬಿಸಿ ಸ್ಕೂಲಿಗೆ ಕಳಿಸ್ಬೇಕು, ಹಾಗಾಗಿ ನಾನು ಕೂಡ ಮಲ್ಕೊಬೇಕು. ಸೊ ಪಾಪು ಕೂಡ ಈಗ ಮಲಗಿಸ್ಬೇಕಾಗಿರೋದ್ರಿಂದ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ಒಂದು ಹೊಸ ಕಂಟೆಂಟೊಂದಿಗೆ, ಒಂದು ಹೊಸ ರುಚಿಯೊಂದಿಗೆ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.